ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನೆಕ್ಸ್ಟ್ ವಿಡಿಯೋ ಬರುತ್ತೆ, ಇವತ್ತೇ ಬರುತ್ತೆ. ಅಂದರೆ ಒಂದು ಬ್ಲೌಸ್ ಡಿಸೈನ್ದು ನಾನೇನು ಹೋದ ವಿಡಿಯೋ ಹಾಕಿದ್ದೆ ಅದರದ್ದು. ಇದು ಬಂದು ಇವಾಗ ಸ್ಯಾರಿಗಳನ್ನ ಇಸ್ಕೊಂಡು ಹೋಗ್ತಾರೆ. ಕುಚ್ಚು ಕಟ್ಟಿರೋದನ್ನ ಯಾವ ರೀತಿ ಕಟ್ಟಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನಾನು ಬೇರೆ ಯಾರನ್ನೂ ಇಟ್ಕೊಂಡಿಲ್ಲ ಫ್ರೆಂಡ್ಸ್ ಕುಚ್ಚು ಕಟ್ಟೋದಕ್ಕೆ, ನಾನೇ ಕಟ್ಟೋದ್ರಿಂದ. ಇದು ಸಿಂಪಲ್ಲು, ಒಂದು 350 ರುಪೀಸ್ಗೆ ಕುಚ್ಚು ಕಟ್ಟಿ ಅಂತ ಹೇಳಿದ್ರಿಂದ ನಾನು ಈ ಡಿಸೈನನ್ನು ಮಾಡಿದ್ದೀನಿ. ಇದು ಬಂದು ಸೆಲ್ಫ್ ಕಲರ್ ಇತ್ತು, ಹಂಗಾಗಿ ಕ್ರೀಮ್, ಇದು ಕ್ರೀಮ್ ಇದೆ, ವೈಟಿಶ್ ಥರ ಕಾಣಿಸ್ತಾ ಇದೆ, ಅದರ ಕ್ರೀಮು ಎರಡನ್ನೂ ಮಿಕ್ಸ್ ಮ್ಯಾಚ್ ಮಾಡಿ ನಾನು ಕಟ್ಟಿದ್ದೀನಿ. ಇದು ಬಂದು 350 ರುಪೀಸ್ ತೊಗೊತೀನಿ ಕುಚ್ಚಿಗೆ, ಕುಚ್ಚು ಮತ್ತು ಫಾಲಿಂದ. ಇದು ಬಂದು 400 ರುಪೀಸ್ ಅಥವಾ 450ವರೆಗೂ ತೊಗೊತೀನಿ ನಾನು. ಅಷ್ಟೇ ಫ್ರೆಂಡ್ಸ್ ಕೊಡೋದು, ತುಂಬ ಜಾಸ್ತಿ ಎಲ್ಲ ಕೊಡಲ್ಲ. ಇದು ನೋಡ್ತಾ ಇರ್ಬೋದು, ಇದು ಬಂದು 400 ರುಪೀಸ್ ತೊಗೊತೀನಿ, ಅಂದರೆ ವಿತೌಟ್ ಫಾಲ್, ಫಾಲ್ ಹಾಕಿದ್ದು ಬಿಟ್ಟು ತೊಗೊತೀನಿ ಇದಕ್ಕೆ. ಮತ್ತು ಇದು ಬಂದು, ಇದು ಅಷ್ಟೇ ಸೇಮ್ 400 ರುಪೀಸ್ ತೊಗೊತೀನಿ. ನೋಡಿ, ಇದು ಬಂದು ತ್ರಿಬಲ್ ಕ್ರೋಶ ಹಾಕಿದ್ದೀನಿ, ಈ ಥರ ಬಂದಿದೆ. ಇಷ್ಟು ಒಬ್ರದೇ ಆಗಿರೋದ್ರಿಂದ ಇಸ್ಕೊಂಡು ಹೋಗ್ತಾರೆ ಈಗ. ಹಂಗಾಗಿ ನೋಡಿ, ಬೇಬಿ ಕುಚ್ಚು ಈಗೆಲ್ಲ ಏನಪ್ಪ ಅಂದರೆ ಬೇಬಿ ಕುಚ್ಚು ಕಟ್ಬಿಡಿ ಅಂತಾರೆ. ಸೇಮ್ ಇರುತ್ತೆ ಫ್ರೆಂಡ್ಸ್, ಸೇಮ್ ಸೆಲ್ಫ್ ಇರುತ್ತೆ. ಹಂಗಾಗಿ ನಾನು ಇದಕ್ಕೆ ಒಂದು ಸ್ವಲ್ಪ ಬೀಡ್ಸ್ ಹಾಕಿ ಬೇಬಿ ಕುಚ್ಚನ್ನು ಕಟ್ಟಿದ್ದೀನಿ. ಮತ್ತು ಇನ್ನೊಂದು ಎಲ್ಲ ಬೇಬಿ ಕುಚ್ಚೆ ಹೇಳ್ತಾರೆ, ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂದ್ಬಿಟ್ಟು ನಾರ್ಮಲ್ ಬೇಬಿ ಕುಚ್ಚು ಬಂದಿದ್ದ ಜಾಗದಲ್ಲೇ ಬರುತ್ತೆ. ಅದಕ್ಕೆ ನಾನು ಇದಕ್ಕೆ ಒಂದು ಸ್ವಲ್ಪ ಸೀಶೆಲ್ ಡಿಸೈನನ್ನು ಮಾಡಿದ್ದೀನಿ ಸಿಂಪಲ್ಲಾಗಿ. ಕಾಂಟ್ರಾಸ್ಟ್ ಇದು ಬಂದು ಸ್ಯಾರಿ ಕಲರು ಪಿಂಕು ಮತ್ತು ಇದರಲ್ಲಿ ಮಾಡಿದ್ದೀನಿ. ಬಾರ್ಡರ್ ಬಂದು ಪಿಂಕ್ ಬಂದಿದ್ದರಿಂದ ನಾನು ಲೆಮನ್ ಗ್ರೀನ್ ಏನಿತ್ತು ಅದ್ರದ್ದು ಕಟ್ಟಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಇನ್ನೂ ಒಂದು ಮಿನಿಮಮ್ ಒಂದು 25 ಸೀರೆ ಕುಚ್ಚು ಕಟ್ಟಬೇಕು. ನಾನು ನೈಟ್ ಟೈಮಲ್ಲಿ ಕುಚ್ಚು ಕಟ್ಟೋದ್ರಿಂದ ಕಟ್ಟಿದ್ಮೇಲೆ, ಎಲ್ಲ ಕಟ್ಟಿದ್ಮೇಲೆ ನಾನು ಯಾವ ರೀತಿ ಕಟ್ತೆ ಅಂತ ತೋರಿಸ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಎಲ್ಲ ಕೇಳೋದು ಬರೀ ಸಿಂಪಲ್ ಡಿಸೈನ್ ಕೇಳ್ತಾರೆ ಮತ್ತು ಬೇಬಿ ಕುಚ್ಚು ಕೇಳ್ತಾರೆ. ಹಂಗಾಗಿ ಸೇಮೇ ಇರುತ್ತೆ ಆಲ್ಮೋಸ್ಟು. ಇದು ಯಾರಿಗಾದ್ರೂ ಇಷ್ಟ ಆಗಿದ್ರೆ ನೀವು ಸ್ಕ್ರೀನ್ಶಾಟ್ ತಗೊಬೋದು. ಇನ್ನೊಂದ್ಸಲ ತೋರಿಸ್ತೀನಿ. ಇದು ಬಂದು ಬೀಡ್ಸ್ ಹಾಕಿ ನಾನು ಮಧ್ಯದಲ್ಲಿ ಒಂದೊಂದು ಬೀಡ್ಸ್ ಹಾಕಿ ಕಟ್ಟಿದ್ದೀನಿ. ಅಂದರೆ ನಾನು ಯಾವುದೇ ಬೇಬಿ ಕುಚ್ಚು ಕಟ್ಟಿದ್ರು ಕೂಡ ಸೀರೆಗೆ ಡೈರೆಕ್ಟ್ ನಾನು ಹಾಕೋಲ್ಲ, ಎಣ್ಕೊಂಡೆ, ಕ್ರೋಶದಲ್ಲಿ ಎಣ್ಕೊಂಡೆ ಹಾಕ್ತೀನಿ. ಇದು ಅಷ್ಟೇ ನೋಡಿ, ತ್ರಿಬಲ್ ಕ್ರೋಶ ಹಾಕಿದ್ದೀನಿ, ಈ ಥರ ಬಂದಿದೆ. ಇದು ಬಂದು ಸ್ಯಾರಿ, ಈ ಥರ ಸ್ಯಾರಿ ಬಂದಿದೆ. ಇದು ಸ್ಯಾರಿ ಬಂದಿರೋದ್ರಿಂದ ಈ ಥರ ಕಟ್ಟಿದ್ದೀನಿ. ಇದಕ್ಕೆ ಬ್ಲೌಸ್ ಸ್ಟಿಚ್ಚು ನಾನು ತೋರಿಸಿದ್ದೀನಲ್ವ, ಈ ಥರ ಬಂದಿದೆ ಬ್ಲೌಸು. ಕಪ್ಸ್ ಹಾಕಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದ್ರದ್ದು ಬ್ಲೌಸ್ ಇದು. ಇನ್ನು ಇದಕ್ಕೆ ಎಮ್ಮಿಂಗು ಈಗ ಮಾಡಬೇಕು. ಎಮ್ಮಿಂಗು ಹುಕ್ಸ್ ಮಾಡಿದ್ರೆ ಇದು ಫುಲ್ಲು ಫಿನಿಶಿಂಗ್ ಆಯಿತು. ಇದ್ರದ್ದು ಬಂದು ಇದನ್ನು ನಾನು ಸಿಂಪಲ್ಲಾಗಿ ಹಾಕ್ಬಿಟ್ಟು ಅದಕ್ಕೆ ಕೆಳಗಡೆ ಬೀಡ್ಸನ್ನು ಹಾಕಿದ್ದೀನಿ. ಇದ್ರದ್ದು ಬ್ಲೌಸ್ ತೋರಿಸ್ತೀನಿ ನೋಡಿ. ಇದ್ರದ್ದು ಬ್ಲೌಸು ಈ ಥರ ಮಾಡಿಸಿದ್ದಾರೆ. ಇದಕ್ಕೂ ನಾನು ಕಪ್ಸ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕು ಡೋರಿ ತುಂಬಾ ಸಿಂಪಲ್ಲಾಗಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಬರೀ ಒಂದು ಬೆಲ್ ಮಾಡಿದ್ದೀನಿ ಅಷ್ಟೇ. ಇದರದ್ದು ಬ್ಲೌಸು ಮತ್ತು ಇದಕ್ಕೆ ಇದು ಬ್ಲೌಸು. ಇದಕ್ಕೆ ಸಿಂಪಲ್ಲಾಗಿ ಹೇಳಿದರು, ವರ್ಕ್ ಮಾಡ್ಸೋಕ್ಕೆ ಹೇಳಿದ್ರು. ವರ್ಕ್ ಮಾಡ್ಸೋದಕ್ಕೆ ಏನು ಸೇಮ್ ಸೆಲ್ಫ್ ಇರೋದ್ರಿಂದ ನಾನು ಸಿಲ್ವರ್ ಕಲರ್ ಮಾಡಿಸ್ತೀನಿ, ಇದಕ್ಕೆ ಬೇಡ ಅಂದರು. ಹಂಗಾಗಿ ನಾನಿಲ್ಲಿ ಸ್ಯಾರಿಲಿ ಏನು ಬಂದಿತ್ತು ಅದನ್ನು ಹರ್ಕೊಂಡು ಸಿಂಪಲ್ ಡಿಸೈನ್ ಮಾಡಿದ್ದೀನಿ ಅಷ್ಟೇ. ಇದಕ್ಕೆ ಎರಡು ಬೆಲ್ ಹಾಕಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಇದರೊಳಗೆ ಯಾವುದಾದ್ರೂ ಡಿಸೈನ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ನನಗೆ ಹೇಳಿ. Thank you friends.